ನೂರಾರು ಪುಸ್ತಕಗಳನ್ನ ಬರೆದಿದ್ದಾರೆ. ತನ್ನದೇ ಆದಂತಹ ವಿಶಿಷ್ಟ ರೀತಿಯಲ್ಲಿ ಯುವ ಜನತೆಯನ್ನ ತನ್ನ ಲೇಖನಿಯಿಂದ ಸೆಳೆಯುವಂತಹ ಒಂದು ಚಾಕಚಕ್ಯತೆ ಇರೋದು ಶ್ವೇತಾ ನಿಹಾಲ್ ಜೈನ್ ಅವರಿಗೆ. ಅವರ ಪರಿಚಯವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ರಾಮಿಲಾ ಮದನ್ ಅವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಶ್ವೇತಾ ನಿಹಾಲ್ ಇಲ್ಲಿಂದ ಬೆಂಗಳೂರಿಗೆ ಬಂದಾಗ ನಮ್ಗೆ ಅಷ್ಟು ಪರಿಚಯನೇ ಇರಲಿಲ್ಲ. ಆದರೂ ಅವಳ ಪುಸ್ತಕಗಳು ಸುಮಾರು ಇಪ್ಪತ್ತು ಪುಸ್ತಕಗಳ ಬಿಡಿಗೆ ಬಿಡುಗಡೆ ಆದ ನಂತರ ಅವಳ ಎತ್ತರ ಗಾತ್ರಕ್ಕೂ ಅವಳು ಬರೆದಿರುವಂತಹ ಪುಸ್ತಕಕ್ಕೂ ಅಜಗಜಾಂತರ ಅನ್ನಿಸ್ಬಿಟ್ಟು ನಮ್ಮ ಇಡೀ ಬೆಂಗಳೂರು ನಗರದ ಕಣ್ಣೇ ಅವಳತ್ತ ತಿರುಗ್ತು ಅಂದರೆ ತಪ್ಪಾಗೋದಿಕ್ಕಿಲ್ಲ. ಹಾಗೂ ಜಿನದರ್ಶನ ಧಾರಾವಾಹಿಯನ್ನ ಸುಮಾರು ಏಳು ವರ್ಷಗಳಿಂದ ಎಡಿಟಿಂಗ್ ಮಾಡ್ಕೊಂಡು ಅವಳು ಬಂದ್ಲು. ಅದರ ಮೇಲ್ವಿಚಾರಕಿಯಾಗಿ, ನಿರೂಪಕಿಯಾಗಿ ನಾನು ಅವಳ ಕೆಲಸ ಅವಳ ಜೊತೆ ಕೆಲಸವನ್ನು ಮಾಡಿದ್ದೆ. ಶ್ವೇತಾ ನಿಹಾಲ್ ಲೇಖಕಿ, ಪತ್ರಕರ್ತೆ, ಶ್ರೇಯಾ ಮೀಡಿಯಾದ ಪ್ರಧಾನ ಸಂಪಾದಕರು. ಇವರು ಈಗಾಗಲೇ ಕನ್ನಡದಲ್ಲಿ ಇಪ್ಪತ್ತು ಕೃತಿಗಳನ್ನು ರಚಿಸಿದ್ದಾರೆ. ಶೂನ್ಯದಿಂದ ಸಾರ್ಥಕದೆಡೆಗೆ ಉತ್ತಮ ಸಂದೇಶ ನೀಡುವಂತಹ ಕೃತಿಗಳಾದ ಆತ್ಮಹತ್ಯೆ ಅನಿವಾರ್ಯವೇ, ಬದುಕು ಮುಗಿಸುವ ದಿನದೊಳಗೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಅವಳು ಬರೆದಿರುವಂತಹ ಪುಸ್ತಕ ಅದರ ಶೀರ್ಷಿಕೆಯೇ ಅಮೋಘವಾಗಿ ಅನನ್ಯವಾಗಿದೆ ಅಂತ ನಾನು ತಿಳಿಸೋಕೆ ಇಷ್ಟಪಡ್ತೇನೆ. ಇವರು ರಚಿಸಿದ ಸುರಪುರದ ಸುರಂಗ ಮಾರ್ಗ ಮಕ್ಕಳ ಕಾದಂಬರಿ ಮಕ್ಕಳ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂದಿದೆ. ಸಾಕು ಸಾಕು ಅಂತ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾಳೆ. ಎಲೆ ಮರೆ ಕಾಯಿಯಂತೆ ಇವಳು ಹಣ್ಣಾಗ ಬಯಸಲು ಬಹಳಷ್ಟು ಊರ್ಧ್ವಮುಖವಾಗಿ ಬೆಳೀತಾ ಇದ್ದಾಳೆ. ಶ್ವೇತಾ ನಿಹಾಲ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನನ್ನ ಕವನದ ಶೀರ್ಷಿಕೆ ನಿನ್ನಂತಾಗಬೇಕು ಗೊಮ್ಮಟ. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ತ್ಯಾಗ ಸಂದೇಶವ ಸಾರಿದವ ನೀ ಗೊಮ್ಮಟ, ತ್ಯಾಗ ಸಂದೇಶವ ಸಾರಿದವ ನೀ ಗೊಮ್ಮಟ. ಭಕ್ತರ ಪಾಲಿಗೆ ನೀನೇ ಶಾಂತಿ ಸಂಪುಟ. ನಿನ್ನ ಪಾದದ ತಳದಲ್ಲಿ ನೆರಳ ಕಾಣಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ಬಹುದಿನಗಳು ಕಳೆದರೂ ಅಳಿಯಲಾಗದು ನಿನ್ನ ತ್ಯಾಗ, ಬಹು ದಿನಗಳಲ್ಲೂ ಕಳೆದರೂ ಅಳಿಯಲಾಗದು ನಿನ್ನ ತ್ಯಾಗ. ಭೋಗದ ಆಸೆ ತೊರೆದವ ನೀ ಚಿನ್ಮಯಿ ಗೊಮ್ಮಟ, ಓ ತ್ಯಾಗವೀರ ಗೊಮ್ಮಟ. ಎಲ್ಲವನ್ನು ಗೆದ್ದು ವೀರ ಬಾಹುಬಲಿ ಯಾದವ ನೀನು, ಎಲ್ಲವನ್ನು ಗೆದ್ದು ವೀರ ಬಾಹುಬಲಿ ಯಾದವ ನೀನು. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ಮಾನ ಪಾಮಾನಗಳ ಬೆಗ್ದು ಬೀಗಿದವನು, ಮಾನ ಪಾಮಾನಗಳ ಗೆದ್ದು ಬೀಗಿದವನು. ವೈರಾಗ್ಯ ಭಾವದಲ್ಲಿ ಅಷ್ಟ ಕರ್ಮವ ಗೆದ್ದನು, ವೈರಾಗ್ಯ ಭಾವದಲ್ಲಿ ಅಷ್ಟ ಕರ್ಮ ಗೆದ್ದವನು. ಮಳೆ ಚಳಿಗೆಲ್ಲ ಬೆದರದೆ ಆತ್ಮಬಲದಿ ನಿಂತವನು, ಮಳೆ ಚಳಿಗೆಲ್ಲ ಬೆದರದೆ ಆತ್ಮಬಲದಿ ನಿಂತವನು.
ಅತಿಶಯಕಾರಿ ಆತ್ಮನವನು ಜಗ ವಂದ್ಯನು ಜಗ ಪೂಜ್ಯನು. ಅತಿಶಯಕಾರಿ ಆತ್ಮನವನು ಜಗ ವಂದ್ಯನು ಜಗ ಪೂಜ್ಯನು. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು.
ಶ್ವೇತಾ ನಿಹಾಲ್ ಜೈನ್ ಅವರ ಕವನವನ್ನ ಗಾಯನದ ಮೂಲಕ ಪ್ರಸ್ತುತಪಡಿಸೋದಿಕ್ಕೆ ಸುನಿಲ್ ಹುಂಚ ಅವರು ವೇದಿಕೆಯಲ್ಲಿದ್ದಾರೆ. ಅವರ ಪರಿಚಯವನ್ನ ಅರ್ಹನ್ ಜೈನ್ ಅವರು ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಸುನಿಲ್ ಹೊಂಬುಜ ಇವರ ಕಿರು ಪರಿಚಯ. ಇವರು ನಾಗರಾಜ್ ಜೈನ್ ಹಾಗೂ ತಾಯಿ ರತ್ನಮ್ಮ ಇವರ ಮಗನಾಗಿ ಜನಿಸಿದರು. ತಮ್ಮ ವಿದ್ಯಾಭ್ಯಾಸವನ್ನು ಕೋಣಂದೂರಿನಲ್ಲಿ ಪೂರ್ಣಗೊಳಿಸಿ ನಂತರ ಸಂಗೀತದಲ್ಲಿ ಇವರು ತಮ್ಮ ಜೂನಿಯರ್ ಪದವಿಯನ್ನು ಪಡೆದು ಹತ್ತು ಹಲವಾರು ಕಡೆ ತಮ್ಮ ತಂಡದೊಂದಿಗೆ ಸಂಗೀತ ಮನೋರಂಜನೆಯನ್ನು ನೀಡಿರುತ್ತಾರೆ. ಹಾಗೆ ಹೊಂಬುಜದ ಅಮ್ಮ ಪದ್ಮಾವತಿ ಅಮ್ಮನವರಿಗೆ ಸಂಗೀತ ಸೇವೆಯನ್ನು ಮಾಡಿರುತ್ತಾರೆ. ಆಕಾಶವಾಣಿಯಲ್ಲಿ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಈಗ ಅವರ ಸಂಗೀತ ಸುಧೆಯನ್ನು ಆಲಿಸೋಣ.
ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ತ್ಯಾಗ ಸಂದೇಶ ಸಾರಿದ ನೀನೇ ಗೊಮ್ಮಟ, ಭಕ್ತರ ಪಾಲಿಗೆ ನೀ ಶಾಂತಿ ಸಂಪುಟ. ತ್ಯಾಗ ಸಂದೇಶ ಸಾರಿದ ನೀನೇ ಗೊಮ್ಮಟ, ಭಕ್ತರ ಪಾಲಿಗೆ ನೀ ಶಾಂತಿ ಸಂಪುಟ. ನಿನ್ನ ಪಾದದ ನೆರಳಲಿ ನಿನ್ನ ಪಾದದ ನೆರಳಲಿ ನೆರಳ ಕಾಣಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ಬಹುದಿನಗಳು ಕಳೆದರು ತಿಳಿಯದಾಗದು ನಿನ್ನ ತ್ಯಾಗ, ಭೋಗದ ಆಸೆ ತೊರೆದವ ಭವ ಬಿಡಿಸು ಬೇಗ.
ಬಹುದಿನಗಳು ಕಳೆದರು ಅಳಿಯಲಾಗದು ನಿನ್ನ ತ್ಯಾಗ, ಭೋಗದ ಆಸೆ ತೊರೆದವ ಭವ ಬಿಡಿಸು ಬೇಗ. ನಿನ್ನ ಮಹಿಮೆ ಯೋಚನೆ ನಿನ್ನ ಮಹಿಮೆ ಯೋಚನೆ ನನ್ನ ಕಾಯ ಬಲ್ಲದು, ಎಲ್ಲವನೂ ಗೆದ್ದವನು ವೀರಬಾಹುಬಲಿಯಾದವ, ಎಲ್ಲವನೂ ಗೆದ್ದವನು ವೀರಬಾಹುಬಲಿಯಾದವ. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ಮಾನಾಪಮಾನಗಳು ಗೆದ್ದು ಬೀಗಿದವನು, ವೈರಾಗ್ಯ ಭಾವದಲ್ಲಿ ಅಷ್ಟಕರ್ಮ ಗೆದ್ದವನು. ಮಾನಾಪಮಾನಗಳು ಗೆದ್ದು ಬೀಗಿದವನು, ವೈರಾಗ್ಯ ಭಾವದಲ್ಲಿ ಅಷ್ಟಕರ್ಮ ಗೆದ್ದವನು. ಮಳೆಯ ಚಳಿಗೆಲ್ಲ ಬೆದರದೆ ಆತ್ಮಬಲದಿ ನಿಂತವನು. ಏ ಮಳೆಯ ಚಳಿಗೆಲ್ಲ ಬೆದರದೆ ಆತ್ಮಬಲದಿ ನಿಂತವನು, ಅತಿಶಯಕಾರಿ ಆತ್ಮವನು ಜಗದ ವಂದ್ಯ ಜಗಪೂಜ್ಯನು. ಅತಿಶಯದ ಆತ್ಮವನು ಜಗದ ವಂದ್ಯ ಜಗಪೂಜ್ಯನು. ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ, ನಿನ್ನಂತಾಗಬೇಕು. ತ್ಯಾಗ ಸಂದೇಶವ ಸಾರಿದ ನೀನೇ ಗೊಮ್ಮಟ, ಭಕ್ತರ ಪಾಲಿಗೆ ನೀ ಶಾಂತಿ ಸಂಪುಟ. ನಿನ್ನ ಪಾದದ ನೆರಳಲೇ ನಿನ್ನ ಪಾದದ ನೆರಳಲೆ ನೆರಳ ಕಾಣಬೇಕು, ನಿನ್ನಂತಾಗಬೇಕು ಗೊಮ್ಮಟ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಗೊಮ್ಮಟ ನಿನ್ನಂತಾಗಬೇಕು. ದೇವಾ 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 ದೇವಾ.